Hello friends, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಈ ಚಳಿಗಾಲದಾಗ ಸಂಜೆ ಮುಂದೆ ಖಾರ ಖಾರಂಗೆ ಏನಾರ ತಿನ್ಬೇಕಪ್ಪ ಚಾ ಜೊತೆ ಅಂತ ಅನ್ಸಿದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಈ ಬೆಳ್ಳುಳ್ಳಿ ಚುರ್ಮರಿನ ಒಮ್ಮೆ ಟ್ರೈ ಮಾಡಿರಿ. ಭಾರಿ ಮಸ್ತಾಗಿರ್ತೈತಿ. ಬಿಸಿ ಬಿಸಿ ಚಾ ಜೊತೆ ಖಾರ ಖಾರನ್ ಬೆಳ್ಳುಳ್ಳಿ ಚುರ್ಮರಿ ಮಸ್ತ್ ಕಾಂಬಿನೇಷನ್. ನಾನಿಲ್ಲೇ ಬೆಳ್ಳುಳ್ಳಿ ಚುರ್ಮುರಿ ಮಾಡೋಕೆ ಒಂದಿಷ್ಟ ಚುರ್ಮುರಿ ತೊಗೊಂಡೇನಿ. ಇವಕ್ಕೆ ನಾವು ಪಳ್ಳು ಚುರ್ಮುರಿ ಅಂತ ಕರಿತೀವಿ, ನೀವೇನಂತ ಕರಿತೀರಿ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಇವ ಆಲ್ರೆಡಿ ಕ್ರಿಸ್ಪಿ ಅದಾವ, ನಾ ಹಿಂಗಾಗಿ ಇವನ್ನ ಬಿಸಿ ಏನು ಮಾಡ್ಕೊಳಂಗಿಲ್ಲ. ಸ್ವಲ್ಪ ಮೆತ್ತಗೆ ಇತ್ತಂದ್ರೆ 1-2 ಟೀ ಸ್ಪೂನ ಎಣ್ಣೆ ಹಾಕಿ ಒಂದು 5 ನಿಮಿಷ ಸಣ್ಣ ಉರಿ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಕ್ರಿಸ್ಪಿ ಆಗ್ತಾವೆ. ಇವು ಆಲ್ರೆಡಿ ಕ್ರಿಸ್ಪಿ ಅದಾವ, ಹಿಂಗಾಗಿ ನಾನೇನು ಇವನ್ನ ಬಿಸಿ ಮಾಡ್ಕೊಳಂಗಿಲ್ಲ. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಚುರ್ಮುರಿಗೆ ಮೇನ್ ಬೇಕಂದ್ರೆ ಬೆಳ್ಳುಳ್ಳಿ ಒಂದು 3 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸ್ವಲ್ಪ ಔಡ್ ಜೌಡ್ ಕುಟ್ಟಿ ತೊಗೊಂಡೇನು, ಭಾಳ ಸಣ್ಣಗೆ ಕುಟ್ಟಬಾರ್ದು. ಒಗ್ಗರಣೆಗೆ ಸ್ವಲ್ಪ ಶೇಂಗಾ, ಸ್ವಲ್ಪ ಪುಟಾಣಿ, ಒಂದು ಸ್ವಲ್ಪ ಕರಿಬೇವು ಮತ್ತು ನಾನಿಲ್ಲೇ ಒಂದು ಸ್ವಲ್ಪ ಆಲೂಗಡ್ಡೆ ಚಿಪ್ಸ್ ತೊಗೊಂಡೇನಿ. ಇದು ಮನೆ ಒಳಗೆ ನಾವು ಮಾಡಿ ಇಟ್ಕೊಂಡಿರ್ತೇವಲ್ಲ, ಒಂದು ವರ್ಷ ಪೂರ್ತಿ ಬರುವಂಗೆ ಒಂದು ಸರಿ ಮಾಡಿರ್ತೇವಲ್ಲ, ಆ ಚಿಪ್ಸ್ ತೊಗೊಂಡೇನಿ. ಇವನ್ನ ಬೆಳ್ಳುಳ್ಳಿ ಚುರ್ಮುರಿಗೆ ಸ್ವಲ್ಪ ಹಾಕಿದ್ರೆ ಟೇಸ್ಟಿಯಾಗಿರ್ತೈತಿ. ನನ್ನ ಕಡೆ ಇತ್ತು ಅಂಥೇಳಿ ನಾ ಹಾಕಾಕತ್ತೇನೆ ಅಷ್ಟೆ. ಇವನ್ನ ಚಿಪ್ಸ್ ಮೊದಲು ನಾನು ಎಣ್ಣೆ ಒಳಗೆ ಕರಿದು ತಗೋತೇನೆ. ಆಮೇಲೆ ಇದೇ ಎಣ್ಣೆ ಒಳಗೆ ಒಗ್ಗರಣೆಗೆ ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ ಹಾಕಿ, ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಪುಟಾಣಿ ಹಾಕಿ ಒಂದು ನಿಮಿಷವನ್ನು ಈ ರೀತಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಕುಟ್ಟಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕಿ ಒಂದು ನಿಮಿಷವನ್ನು ಈ ರೀತಿ ಕೈಯಾಡಿಸ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗೋ ಮಟ್ಟ ಈಗ ಫ್ರೈ ಮಾಡ್ಕೋಬೇಕು. ಭಾಳ ಕೆಂಪಾಗೋದೇನು ಬೇಡ, ಸ್ವಲ್ಪ ಕೆಂಪಗಾದರೆ ಸಾಕು. ಈಗ ನಾನು ಹುರಿದಿಟ್ಕೊಂಡಿರುವಂಥ ಶೇಂಗಾ ಹಾಕೋತೇನೆ. ನನ್ನ ಕಡೆ ಹುರಿದಿದ್ದ ಶೇಂಗಾ ಇತ್ತು, ಅದಕ್ಕೆ ನಾ ಈಗ ಹಾಕೊಳಕತ್ತೀನಿ. ಹಸಿ ಶೇಂಗಾ ಇತ್ತಪ್ಪ ಅಂತಂದರೆ ನಾವು ಪುಟಾಣಿ ಹಾಕ್ತೇವಲ್ಲ, ಆವಾಗ ಶೇಂಗಾನು ಹಾಕಿ ಫ್ರೈ ಮಾಡ್ಕೋಬೇಕು. ಶೇಂಗಾ ಹಾಕಿ ಸ್ವಲ್ಪ ಕೈಯಾಡಿಸಿ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿ ಇನ್ನೊಂದು ಸರಿ ಈ ರೀತಿ ಕೈಯಾಡಿಸ್ಕೋಬೇಕು. ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕೆಂಪು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕೈಯಾಡಿಸ್ಕೊಂಡು ಈಗ ಸ್ಟವ್ನ ಸಿಮ್ನಾಗ ಇಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಿಂಡ್ಕೋಬೇಕು. ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಭಾಳ ಹೊತ್ತು ತನಕ ಮತ್ತು ಒಗ್ಗರಣೆನ ಕೈಯಾಡಿಸ್ಬಾರ್ದು. ಸ್ಟವ್ ಆಫ್ ಮಾಡಿ ನಾವು ಚುರ್ಮುರಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಚುರ್ಮುರಿಗೆ ಈ ಒಗ್ಗರಣೆನ ಹಾಕಿ ಆಮೇಲೆ ನಾನು ಕರೆದಿಟ್ಕೊಂಡಿರುವಂಥ ಆಲೂಗಡ್ಡೆ ಚಿಪ್ಸ್ನ ಸ್ವಲ್ಪ ಹಿಂಗೆ ಮುರಿದು ಹಾಕೋತೇನೆ. ಇದು ಆಪ್ಷನಲ್ಲ, ನನ್ನ ಕಡೆ ಇತ್ತು ಅಂತ ನಾ ಹಾಕಾಕತ್ತೀನಿ ಅಷ್ಟೆ. ಹಾಕಿದ್ರೆ ಟೇಸ್ಟಿಯಾಗಿರ್ತೈತಿ, ನಾ ಇತ್ತಂದ್ರೆ ಹಾಕಿರ್ತೇನೆ. ಹಾಕಿದ್ಮೇಲೆ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಬುಟ್ಟಿ ಸಣ್ಣದಾಗತ್ತೆ, ಸ್ವಲ್ಪ ದೊಡ್ಡದ್ರೊಳಗೆ ಹಾಕ್ಕೊಂಡು ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಇವನ್ನ ನೀವು ಒಂದು ಸಾರಿ ಮಾಡಿ 8 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು, ಮಸ್ತ್ ರುಚಿಯಾಗಿರ್ತೈತಿ. ಈ ರೀತಿ ಕೈಯಿಂದ ಚಲೋ ತಂಗೆ ಇನ್ನೊಂದು ಸರಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ 1 ಟೀ ಸ್ಪೂನಷ್ಟು ಪುಟಾಣಿ ಹಿಟ್ಟು ಹಾಕ್ಕೋಬೇಕು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕಿ ಇನ್ನೊಂದು ಸರಿ ಚಲೋ ತಂಗೆ ಈ ರೀತಿ ಮಿಕ್ಸ್ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಖಾರನು ಬೆಳ್ಳುಳ್ಳಿ ಚುರುಮುರಿ ರೆಡಿ ಆಯ್ತು ನೋಡ್ರಿ. ಇದು ಸಾಯಂಕಾಲ ಸ್ವಲ್ಪ ಹಸಿವು ಅನ್ನಿಸ್ತಪ್ಪ ಅಂತಂದ್ರೆ ಈ ಚುರುಮುರಿ ಮತ್ತು ಬಿಸಿ ಬಿಸಿ ಚಹಾ ಮಸ್ತ್ ಕಾಂಬಿನೇಷನ್ ಆಗಿರ್ತೈತಿ. ಅಷ್ಟೇ ಅಲ್ಲದೆ ಇದನ್ನು ನಾವು ಮಾಡಿ ಒಂದು 8 ದಿನದವರೆಗೂ ಸ್ಟೋರ್ ಮಾಡಿನೂ ಇಟ್ಕೋಬೋದು. ಎಲ್ಲರ ಟ್ರಾವೆಲ್ನಾಗ ಮಾಡಿಕೊಂಡು ಸ್ನ್ಯಾಕ್ಸ್ ಥರನೂ ಒಯ್ಬೋದು, ಮಸ್ತ್ ರುಚಿಯಾಗಿರ್ತೈತಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನೆ. ನೀವು ಒಮ್ಮೆ ಟ್ರೈ ಮಾಡಿರಿ. ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.